ಇದ್ರೆ ಕರ್ಕಟಕ ರಾಶಿಯವರ ರಾಶಿ ಭವಿಷ್ಯ ಹೇಗಿದೆ, ಕರ್ಕಟಕ ರಾಶಿಯವರ ರಾಶಿ ಭವಿಷ್ಯದಲ್ಲಿ ಏನೆಲ್ಲ ತೊಂದರೆಗಳು ಎದುರಾಗಬಹುದು, ಅವುಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಯಾವೆಲ್ಲ ಪರಿಹಾರ ಕ್ರಮಗಳು ಇದೆ, ಈ ರಾಶಿಯವರ ಜೀವನ ಶೈಲಿ ಎಂಥದ್ದು, ಈ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ ವರಗಳು ಯಾವುವು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಕರ್ಕಟಕ ರಾಶಿಯವರಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಚಂದ್ರನ ನಂತರ ವೇಗವಾಗಿ ತನ್ನ ರಾಶಿ ಬದಲಾಯಿಸುವ ಗ್ರಹದಲ್ಲಿ ಬುಧನು ಕೂಡ ಒಬ್ಬನಾಗಿರುವುದರಿಂದ ಬುಧ ವೇಗವಾಗಿ ಚಲಿಸುವ ಕಾರಣ ಆತ ಈ ರಾಶಿಯವರಿಗೆ ಬಹುಬೇಗ ಸುತ್ತಿ ಬರ್ತಾ ಇದ್ದಾನೆ. ಹಾಗಾಗಿ ಗ್ರಹಗಳೊಂದಿಗೆ ಸಂಯೋಗವಾಗ್ತಿರ್ತಕ್ಕಂಥ ಕಾರಣ ಬುಧನ ಸಂಯೋಗವು ಈ ರಾಶಿಯವರ ಮೇಲೆ ಉತ್ತಮ ಪರಿಣಾಮವನ್ನ ಉಂಟು ಮಾಡ್ತಿದ್ದಾನೆ. ಬುಧನನ್ನ ಬುದ್ಧಿವಂತಿಕೆ, ಮಾತು, ಅದೃಷ್ಟ, ವ್ಯಾಪಾರ, ದಾಂಪತ್ಯ ವಿಚಾರದಲ್ಲಿ ಬುಧನ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲೂ ಬುಧನಿಂದ ನಿಮ್ಗೆ ಹಲವು ರೀತಿಯ ಶುಭ. ಈಗ ಈ ರಾಶಿಯವರಿಗೆ ಬುಧನ ಒಂದು ಚಲನೆ ಹೆಚ್ಚಿಗೆ ಆಗ್ತಿರೋದ್ರಿಂದ ಈ ರಾಶಿಯವರ ಜೀವನದಲ್ಲಿ ಅತ್ಯದ್ಭುತ ಪ್ರಭಾವಗಳನ್ನ ಉಂಟು ಮಾಡ್ತಾ ಇದ್ದಾನೆ. ವಿಶೇಷವಾಗಿ ಈ ಡಬಲ್ ರಾಜಯೋಗವು ಈ ರಾಶಿಯವರಿಗೆ ಅದೃಷ್ಟಕರವಾಗಿದ್ದು ಇವರು ಒಂದಷ್ಟು ಬದಲಾವಣೆಯ ದಿನಗಳನ್ನ ಕಾಣ್ತಾರೆ. ಇವರ ಜೀವನದ ಪ್ರಮುಖ ಪ್ರಗತಿಯ ಸಮಯವಾಗಿಯೂ ಕೂಡ ಈ ಸಂದರ್ಭ ನಿರ್ಮಾಣವಾಗುತ್ತೆ. ಬುಧನ ಈ ಸಂಚಾರದಿಂದಾಗಿ ರೂಪುಗೊಳ್ತಕ್ಕಂಥ ಈ ಎರಡು ಯೋಗದಿಂದಾಗಿ ಶುಭದಾಯಕ ಕ್ಷಣಗಳನ್ನ ಇವರು ಆನಂದಿಸಬಹುದು. ಬುಧಾದಿತ್ಯ ಮತ್ತು ಲಕ್ಷ್ಮೀನಾರಾಯಣ ಯೋಗಗಳು ಈ ರಾಶಿಯವರ ಮನೆಯಲ್ಲಿ ರೂಪುಗೊಳ್ತಾ ಇರೋದ್ರಿಂದ ನಿಮ್ಮ ಗೌರವ ಹೆಚ್ಚಾಗುವ ಸಮಯ ಇದಾಗಿತ್ತು. ಈ ಯೋಗಗಳಿಂದ ನಿಮ್ಮಲ್ಲಿದ್ದ ಸಮಸ್ಯೆಗಳು ದೂರವಾಗುತ್ತೆ, ಶತ್ರುಗಳು ನಿಮ್ಮಿಂದ ದೂರವಾಗ್ತಾರೆ. ವ್ಯವಹಾರ ದೃಷ್ಟಿಯಲ್ಲಿ ಇದ್ದಂತಹ ಹಲವು ಅಡ್ಡಿಗಳು ನಿವಾರಣೆಯಾಗುತ್ತೆ. ನಿಮ್ಮ ಉದ್ಯೋಗದಲ್ಲಿನ ಹಲವು ರೀತಿಯ ಸಮಸ್ಯೆಗಳನ್ನ ಬಗೆಹರಿಸುವ ದೃಷ್ಟಿಯಿಂದ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ತೀರಾ. ಇದು ಬಡ್ತಿ ವರ್ಗಾವಣೆ ಕುರಿತಾದ ವಿಚಾರದಲ್ಲಿ ಸಮಸ್ಯೆಗಳ ನಿವಾರಣೆಯಾಗುತ್ತೆ. ಹಣ ಉಳಿತಾಯದ ನಿಮ್ಮ ಆಸಕ್ತಿ ಹೆಚ್ಚಾಗತ್ತೆ. ಆಧ್ಯಾತ್ಮಿಕವಾಗಿ ನಿಮ್ಗೆ ಒಳಿತಾಗತ್ತೆ. ಇನ್ನು ಇವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಇವರು ಕಾಣ್ತಾರೆ. ಹೊಸ ಮನೆ ಮತ್ತು ವಾಹನ ಖರೀದಿಸುವ ಅವಕಾಶಗಳು ಕೂಡ ಇರುತ್ತೆ. ಉದ್ಯಮಿಗಳಿಗೆ ಉತ್ತಮ ಲಾಭ ಸಿಗುತ್ತೆ. ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತೆ. ಕುಟುಂಬ ಮತ್ತು ಸಂಬಂಧಿಕರಿಗೆ ನಿಮ್ಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತಾರೆ. ರಿಯಲ್ ಎಸ್ಟೇಟ್ ನಲ್ಲಿ ಕೆಲಸ ಮಾಡೋರಿಗೆ ಅನಿರೀಕ್ಷಿತ ಆರ್ಥಿಕ ಲಾಭ ಸಿಗುತ್ತೆ. ದಾಂಪತ್ಯ ವಿಚಾರವಾಗಿದ್ದಂತಹ ಎಲ್ಲ ಸಮಸ್ಯೆಗಳು, ಮನಸ್ತಾಪಗಳು ನಿವಾರಣೆಯಾಗುತ್ತೆ. ನಿಮ್ಮ ಉದ್ಯೋಗದಲ್ಲಿನ ಪ್ರಗತಿಗೆ ಉತ್ತಮ ದಿನ ಇದಾಗಿದೆ. ಇನ್ನು ನೀವು ಶುಭ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸ್ತೀರಾ. ನಿಮ್ಮ ಅದೃಷ್ಟ ಬೆಳಗುತ್ತೆ. ವಿದೇಶಿ ಪ್ರಯಾಣಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿನ ಪ್ರಗತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿಯ ವಿಚಾರವಾಗಿ ನಿಮ್ಗೆ ಶುಭ ಇದೆ. ಹಲವು ಕಾಲದ ನ್ಯಾಯಾಲಯದ ವಿಚಾರಗಳಲ್ಲಿ ನಿಮ್ಗೆ ಶುಭ ಇದೆ. ವಿದ್ಯಾರ್ಥಿಯ ಜೀವನದಲ್ಲಿ ಬದಲಾವಣೆಗಳು ಬರುವ ಸಮಯ ಇದಾಗಿತ್ತು. ಕುಟುಂಬದಲ್ಲಿ ಸಂತಸ ಹೆಚ್ಚಾಗುತ್ತೆ.
ಆಪ್ತರೊಬ್ಬರಿಂದ ನಿಮ್ಗೆ ಬರಬೇಕಿದ್ದ ಹಣ ಕೈ ಸೇರುತ್ತೆ. ಜೊತೆಗೆ ನೀವು ಈ ಒಂದು ಸಂದರ್ಭದಲ್ಲಿ ನೀವ್ ಏನ್ ಅನ್ಕೊಂತೀರೋ ಅದೆಲ್ಲವೂ ಕೂಡ ನಿಮ್ಗೆ ಸಾಧ್ಯವಾಗ್ತಾ ಹೋಗುತ್ತೆ. ಆದರೆ ನಿಮ್ಮ ಪರಿಶ್ರಮ ಹೆಚ್ಚಿಗೆ ಇರಬೇಕಾಗತ್ತೆ. ನಿಮ್ಮ ಹಲವು ಕೆಲಸಗಳನ್ನ ನಿಗದಿತ ಸಮಯದೊಳಗೆ ಮುಗಿಸ್ತೀರಾ. ಆಪ್ತರೊಬ್ಬರ ಕೆಲಸದ ಕಾರಣ ನೀವು ಪ್ರಯಾಣವನ್ನ ಮಾಡ್ತೀರಾ. ಪ್ರೀತಿ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗುತ್ತೆ. ಇದು ನಿಮ್ಗೆ ಅನುಕೂಲಕರ ಸಮಯವಾಗಿದೆ. ನಿಮ್ಮ ಕೆಲಸಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿ ಮುಗಿಸ್ತೀರಾ. ಹಲವರಲ್ಲಿ ಹಣಕಾಸಿನ ಕುರಿತು ಒತ್ತಡ ಇರಬಹುದು, ಆದ್ರೆ ಆಪ್ತರಿಂದ ನಿಮ್ಗೆ ನೆರವು ಸಿಗುತ್ತೆ. ಅದರಲ್ಲೂ ಕೆಲಸದ ವಿಚಾರದಲ್ಲಿ ನೀವು ಅವರೊಂದಿಗೆ ಪ್ರಯಾಣ ಮಾಡಬೇಕಾಗಿರೋದ್ರಿಂದ ಈ ಪ್ರಯಾಣಗಳು ಸುಖಕರವಾಗಿರುತ್ತೆ. ಉತ್ತಮ ಸಮಯ ಇದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆ ಇರುತ್ತೆ. ಯಾರಿಗಾದ್ರೂ ಹಣ ನೀಡಿದ್ರೆ ಮರಳಿ ನೀಡುವ ನಿಮ್ಮ ಪ್ರಯತ್ನ ಫಲ ನೀಡದೇ ಇರಬಹುದು. ಇನ್ನು ಕೆಲಸದ ಸ್ಥಳದಲ್ಲಿದ್ದಂತಹ ಸವಾಲುಗಳು ನಿವಾರಣೆಯಾಗುತ್ತೆ. ದಾಂಪತ್ಯದಲ್ಲಿನ ಮನಸ್ತಾಪಗಳನ್ನ ನಿವಾರಣೆ ಮಾಡ್ಕೊಳ್ತೀರಾ. ಅನೇಕರಿಗೆ ವಾಹನ ಸಂಬಂಧವಾಗಿ ಸಮಸ್ಯೆಗಳು ಬರಬಹುದು, ಹುಷಾರಾಗಿರಿ. ಯಾರಿಂದಲಾದ್ರೂ ಪ್ರಯಾಣದ ಆಹ್ವಾನ ಪಡೆದುಕೊಂಡಿದ್ರೆ ರಾತ್ರಿ ಸಮಯದ ಪ್ರಯಾಣಗಳನ್ನ ಮಾಡೋಕ್ ಹೋಗ್ಬೇಡಿ. ನಿಮ್ಮ ಸಹಾಯವನ್ನ ಇತರರು ಪಡ್ಕೊಂಡಿದ್ರೆ ಅವರು ಎಂದಿಗೂ ಕೂಡ ನಿಮ್ಮ ಸಹಾಯವನ್ನ ಮರೆಯೋದಿಲ್ಲ. ಇನ್ನು ಸಾಧ್ಯವಾದಷ್ಟು ವ್ಯವಹಾರ ಮಾಡಿ. ಹಣ ವಿನಿಯೋಗಿಸುವ ಮುನ್ನ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ನೀವು ವ್ಯವಹಾರವನ್ನ ಮಾಡಬೇಕಾಗತ್ತೆ. ಯಾವುದೇ ವ್ಯಾಪಾರ ವ್ಯವಹಾರ ಮಾಡೋಕ್ಕಿಂತ ಮೊದಲು 100 ಬಾರಿ ಯೋಚಿಸಿ. ನಿಮ್ಮ ವ್ಯಾಪಾರ ಪ್ರಗತಿಯ ಕಾರಣದಿಂದಾಗಿ ನಿಮ್ಮ ದೊಡ್ಡ ಕನಸುಗಳು ಕೂಡ ನನಸಾಗ್ತಾ ಹೋಗುತ್ತೆ. ವ್ಯಾಪಾರಿಗಳಿಗೆ ಶುಭ ಸಂದರ್ಭ ಇದಾಗಿದೆ. ನಿಮ್ಮ ಹಣಕಾಸು ಚಿನ್ನಾಭರಣ ವಿಚಾರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ದೂರವಾಗಿ ಆದಾಯದ ವಿಚಾರವಾಗಿ ನೀವು ನೆಮ್ಮದಿಯನ್ನ ಕಾಣ್ತೀರಿ. ಇದರ ಜೊತೆ ಜೊತೆಗೆ ನೀವು ಇಷ್ಟು ದಿನ ಅನುಭವಿಸಿದಂಥ ಒಂದಷ್ಟು ನೋವುಗಳು ಈ ಸಂದರ್ಭದಲ್ಲಿ ದೂರವಾಗ್ತಾ ಹೋಗುತ್ತೆ. ಅನಗತ್ಯ ಖರ್ಚು ಅಥವಾ ಪ್ರಯಾಣಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅಂದುಕೊಂಡ ಕೆಲಸದಲ್ಲಿ ಬಯಸಿದ ಫಲಿತಾಂಶವನ್ನ ಪಡೆದುಕೊಳ್ತೀರಾ. ಉದ್ಯೋಗ ಹುಡುಕ್ತಿದ್ದ ಮಂದಿ ಮತ್ತಷ್ಟು ಶ್ರಮವನ್ನ ಹಾಕಬೇಕಾಗಿದೆ. ಅನೇಕರು ಹೊಸ ವಸ್ತು ಅಥವಾ ಕಾರು ಖರೀದಿಯಲ್ಲಿ ನೀವು ಮಗ್ನರಾಗಿರ್ತೀರಾ ಅಂತ ಹೇಳ್ಬಹುದು. ಈ ಒಂದು ಸಂದರ್ಭದಲ್ಲಿ ನೀವು ಹೊಸ ಕಾರು, ವಾಹನ ಅಥವಾ ಮನೆಯನ್ನ ಖರೀದಿ ಮಾಡಬೇಕು, ಇಲ್ಲ ಜಮೀನನ್ನ ಖರೀದಿ ಮಾಡಬೇಕು ಅನ್ಕೊಂಡಿದ್ರು ಕೂಡ ನಿಮ್ಮ ಆಸೆ ನನ್ಸಾಗತ್ತೆ. ಈ ಸಂದರ್ಭದಲ್ಲಿ ನೀವು ಖರೀದಿ ಮಾಡಬಹುದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶುಭ ಇರುತ್ತೆ. ಮಕ್ಕಳ ವಿಚಾರದಲ್ಲಿ ನಿಮ್ಮ ದೃಢ ನಿರ್ಧಾರ ಬದಲಿಸದೇ ಇರೋದು ಉತ್ತಮ. ಮನೆಯ ಸದಸ್ಯರೊಬ್ಬರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಇದರಿಂದ ವೆಚ್ಚಗಳು ಕೂಡ ಹೆಚ್ಚಾಗಬಹುದು. ಹುಷಾರಾಗಿರಿ. ನಿಮ್ಮ ಹೂಡಿಕೆಗಳಿಂದ ಲಾಭವನ್ನೇ ನೋಡ್ತೀರಾ. ಯಾವುದಾದ್ರೂ ಮೂಲಗಳಿಂದ ಹಣ ಬರೋದು ಬಾಕಿ ಉಳಿದಿದ್ರೆ ಅದು ಕೂಡ ನಿಮ್ ಕೈ ಸೇರುತ್ತೆ. ದೇವಾಲಯ ಭೇಟಿಯ ಸಾಧ್ಯತೆ ಕೂಡ ಇದ್ದು ದೊಡ್ಡ ಮಟ್ಟದ ಲಾಭವನ್ನ ಕೂಡ ಈ ಸಂದರ್ಭದಲ್ಲಿ ಕಂಡುಕೊಳ್ತೀರಾ. ಆಪ್ತರೊಬ್ಬರ ಮನೆಗೆ ನೀವು ಭೇಟಿಯನ್ನ ಕೊಡೋದ್ರಿಂದ ವಾಹನದ ಕುರಿತಾದ ಚಿಂತೆಯಿಂದ ದೂರ ಆಗ್ತೀರಾ. ಆದಾಯದಷ್ಟೇ ಖರ್ಚುಗಳು ಕೂಡ ಹೆಚ್ಚಾಗಬಹುದು. ಅನೇಕರಿಗೆ ಸವಾಲಿನಿಂದ ತುಂಬಿದ ದಿನಗಳು ಹತ್ತಿರವಾಗ್ತಾ ಇದೆ. ಹೀಗಾಗಿ ಕೆಲಸದ ಒತ್ತಡವು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಬಹುದು. ಯೋಗಾಭ್ಯಾಸದ ಕಡೆಗೆ ಗಮನವನ್ನ ಹರಿಸಿ. ಅವಿವಾಹಿತರು ಅನಗತ್ಯ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಗೆ ಅಗತ್ಯ ಸಂಗಾತಿ ಸಿಗ್ತಾರೆ. ಸುಖಕರ ಹಾಗೂ ಅನುಕೂಲಕರ ಸಮಯ ಇದಾಗಿದೆ. ಕುಟುಂಬದವರೊಂದಿಗಿನ ಮನರಂಜನಾ ಸಮಯ ಕಳೆಯಲು ಅವಕಾಶ ಸಿಗುತ್ತೆ. ಮನೆಯಲ್ಲಿ ಸುಖ ಸೌಕರ್ಯಗಳು ಹೆಚ್ಚಿ ಸಂತೋಷದ ವಾತಾವರಣ ನೆಲೆಸುತ್ತೆ. ವ್ಯವಹಾರದಲ್ಲಿ ಉತ್ತಮ ಲಾಭ, ಅನಿರೀಕ್ಷಿತ ಉಡುಗೊರೆ ಅಥವಾ ಹಣಕಾಸಿನ ಲಾಭದ ಸಾಧ್ಯತೆಗಳು ಕೂಡ ಇದ್ದು ಸ್ನೇಹಿತರು ಮತ್ತು ಸಂಬಂಧಿಗಳನ್ನ ಭೇಟಿಯಾಗುವ ಯೋಗ ಕೂಡ ಇದೆ. ಪ್ರೇಮ ಜೀವನದಲ್ಲಿ ಅದೃಷ್ಟ ನಿಮ್ ಜೊತೆಗಿರುತ್ತೆ. ಭೂಮಿ, ಆಸ್ತಿ ವ್ಯವಹಾರಗಳಲ್ಲಿ ಲಾಭ ಆಗುತ್ತೆ. ಶೈಕ್ಷಣಿಕ ಕ್ಷೇತ್ರದಲ್ಲೂ ಉತ್ತಮ ಪ್ರದರ್ಶನ ಕೊಡ್ತೀರಾ.
ನಿಮಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಗೌರವ ಸಿಗುತ್ತೆ. ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಪ್ರವಾಸ ಯೋಜಿಸಬಹುದು. ಆಸ್ತಿ ಸಂಬಂಧಿತ ಸಮಸ್ಯೆಗಳು ಸುಲಭವಾಗಿ ಬಗೆಹರಿಯುತ್ತೆ. ಕೌಟುಂಬಿಕ ವ್ಯವಹಾರ, ಕಬ್ಬಿಣ, ಲೋಹ ವ್ಯಾಪಾರಿಗಳಿಗೆ ಈ ಸಂದರ್ಭ ಲಾಭದಾಯಕವಾಗಿರುತ್ತೆ. ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಸಂತೋಷದಿಂದ ಪಾಲ್ಗೊಳ್ತೀರಾ. ಅತ್ತೆಯ ಮನೆ ಕಡೆಯವರಿಂದ ನಿರೀಕ್ಷಿತ ಸಹಕಾರ ದೊರೆಯುತ್ತೆ. ನೀವು ಅಗತ್ಯ ಇರೋರಿಗೆ ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ದಾನ ಧರ್ಮಗಳನ್ನ ಕೂಡ ಮಾಡ್ತೀರಾ. ನಿಮ್ಮ ಬುದ್ಧಿವಂತಿಕೆ ಮತ್ತು ಸೃಜನಶೀಲ ಸಾಮರ್ಥ್ಯಗಳಿಂದ ಲಾಭ ಪಡೆದುಕೊಳ್ತೀರಾ. ಬಹುಕಾಲದಿಂದ ಕಾಯ್ತಿದ್ದ ಸಂತೋಷದ ಸುದ್ದಿ ನಿಮ್ಮ ಮನಸ್ಸನ್ನ ಪ್ರಫುಲ್ಲಗೊಳಿಸುತ್ತೆ. ಅನಾರೋಗ್ಯ ಪೀಡಿತರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಶುಭ ಸಮಾರಂಭಗಳಲ್ಲಿ ಭಾಗವಹಿಸುವ ಅವಕಾಶ ಕೂಡ ಸಿಗ್ತಾ ಹೋಗುತ್ತೆ. ಸ್ನೇಹಿತರು ಅಥವಾ ಸಂಬಂಧಿಗಳನ್ನ ಭೇಟಿಯಾಗುವ ಯೋಗ ಕೂಡ ಇದೆ. ಇಷ್ಟವಾದ ಆಹಾರವನ್ನು ಸವಿತೀರಾ. ಮಕ್ಕಳೊಂದಿಗೆ ಮನೋರಂಜನಾ ಸಮಯ ಕಳೀತೀರಾ. ಉಡುಪು ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ ಅದೃಷ್ಟದ ಬೆಂಬಲ ಲಭಿಸುತ್ತೆ. ವಿದೇಶಿ ಸಂಬಂಧಿತ ವೃತ್ತಿಯವರಿಗೆ ಈ ದಿನ ಉತ್ತಮವಾಗಿರುತ್ತೆ. ನಿಮ್ಮ ಲಾಭ, ಆನಂದ ಎರಡೂ ಕೂಡ ಹೆಚ್ಚಿಗೆ ಆಗುತ್ತೆ. ಶುಭ ಯೋಗಗಳ ಪ್ರಭಾವದಿಂದಾಗಿ ಸರ್ಕಾರಿ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಲಾಭ, ಗೌರವ ಪ್ರಾಪ್ತಿಯಾಗುತ್ತೆ. ದೊಡ್ಡ ಸಂತೋಷ ನಿಮ್ಮ ಬದುಕಿಗೆ ಬರುತ್ತೆ. ಕುಟುಂಬದಲ್ಲಿ ಪರಸ್ಪರ ಸಾಮರಸ್ಯ, ಪ್ರೀತಿ, ಹೊಂದಾಣಿಕೆ ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಿ ಉತ್ತಮ ಲಾಭ ನಿರೀಕ್ಷೆ ಮಾಡಬಹುದು. ವೈವಾಹಿಕ ಜೀವನವು ಅತ್ಯಂತ ಅದೃಷ್ಟಶಾಲಿಯಾಗಿರುತ್ತೆ. ಶುಭ ಕಾರ್ಯದಲ್ಲಿ ಭಾಗವಹಿಸೋದ್ರೊಂದಿಗೆ ಸಕಾರಾತ್ಮಕ ಭಾವನೆ ಮೂಡುತ್ತೆ. ನಿಮ್ಮ ವ್ಯವಹಾರದಲ್ಲಿ ಅದೃಷ್ಟ ನಿಮ್ಮ ಜೊತೆಗಿದ್ದು ಯಶಸ್ಸನ್ನ ಕೂಡ ಈ ಸಂದರ್ಭದಲ್ಲಿ ತಂದುಕೊಡುತ್ತೆ ಅಂತ ಹೇಳಲಾಗ್ತದೆ. ನಿಮ್ಮ ಕಾರ್ಯಯೋಜನೆಗಳು ಫಲ ನೀಡುತ್ತೆ. ಯೋಜಿಸಿದ ಕೆಲಸಗಳು ಸಿದ್ಧಿಸುತ್ತೆ. ಜೊತೆಗೆ ಸ್ನೇಹಿತರೊಂದಿಗೆ ರೋಮಾಂಚಕ ಸಮಯ ಕಳೆಯಲು ಅವಕಾಶ ಸಿಗುತ್ತೆ. ಸಾಮಾಜಿಕ ಕಾರ್ಯಗಳಲ್ಲಿ ಗೌರವವನ್ನ ಕಾಣ್ತೀರಾ. ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮ ಪ್ರಗತಿ ಕಾಣ್ತೀರಾ. ಕೆಲಸದ ಜೊತೆಗೆ ವಿನೋದ ಮನೋರಂಜನೆಯಲ್ಲೂ ಪಾಲ್ಗೊಳ್ಳುತ್ತೀರಾ. ಒಳ್ಳೆಯ ಸುದ್ದಿ ಬರುತ್ತೆ. ಆಕಸ್ಮಿಕ ಆರ್ಥಿಕ ಲಾಭದ ಯೋಗ ಕೂಡ ಇದೆ. ಇದೆಲ್ಲವೂ ಕೂಡ ಕರ್ಕಟಕ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ ವರಗಳಾಗಿದ್ದು, ಈ ರಾಶಿಯವರಿಗೆ ಡಬಲ್ ರಾಜಯೋಗ ಸೃಷ್ಟಿಯಾಗಿರೋದ್ರಿಂದ ಎಲ್ಲವೂ ಕೂಡ ಶುಭವಾಗುತ್ತೆ. ಆದ್ರೆ ಒಂದಷ್ಟು ಎಚ್ಚರಿಕಾ ಕ್ರಮವನ್ನ ಕೈಗೊಂಡ್ರೆ ಖಂಡಿತವಾಗಿಯೂ ಕೂಡ ಈ ಸಂದರ್ಭದಲ್ಲಿ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಧನ್ಯವಾದಗಳು.